ಕಿಡ್ನಾಪ್ ಪ್ರಕರಣದಲ್ಲಿ ಜಾಮೀನು ಸಿಕ್ಕು ಜೈಲಿನಿಂದ ಹೊರಬಂದಂತ HD Revanna ನೇರವಾಗಿ ದೇವೇಗೌಡರ ನಿವಾಸಕ್ಕೆ ಬಂದಿದ್ದಾರೆ. ತಂದೆ ತಾಯಿಯ ಕಾಲಿಗೆ ನಮಸ್ಕರಿಸಿದ್ದಾರೆ. ದೇವೇಗೌಡರು ಮತ್ತು ಚೆನ್ನಮ್ಮರ ಆಶೀರ್ವಾದ ಪಡೆದ್ರು H D Revanna. Revanna arrest ಆಗಿದ್ದು ದೇವೇಗೌಡರ ನಿವಾಸದಲ್ಲಿದ್ದಾಗಲೇ. ಈಗ ಜಾಮೀನು ಸಿಗ್ತಾ ಇದ್ದಂತೆ ವಾಪಸ್ಸು ಬಂದಿರೋದು ನೇರವಾಗಿ ದೇವೇಗೌಡರ ನಿವಾಸಕ್ಕೆ. ತಂದೆ ತಾಯಿಯ ಆಶೀರ್ವಾದ ಪಡೆದಿದ್ದಾರೆ. ದೇವೇಗೌಡರ ಆರೋಗ್ಯ ವಿಚಾರಿಸಿದ್ದಾರೆ. ಎಚ್ ಡಿ ನಿವಾಸದ ಬಳಿ ಜೆಡಿಎಸ್ ಕಾರ್ಯಕರ್ತರು ಜಮಾಯಿಸಿದ್ದಾರೆ. ಜೊತೆಗೆ ದೇವೇಗೌಡರ ನಿವಾಸದಲ್ಲಿ ಇದ್ದಾರೆ ಮಾಜಿ ಸಿಎಂ ಕುಮಾರಸ್ವಾಮಿ. ರೇವಣ್ಣ ದೇವೇಗೌಡರ ನಿವಾಸಕ್ಕೆ ಬಂದಂತಹ ದೃಶ್ಯ ನೋಡ್ತಾ ಇದ್ದೀವಿ. ಎಸ್, ನಮ್ಮ ರಿಪೋರ್ಟರ್ ವಿದ್ಯಾ ಅಲ್ಲಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಅಲ್ಲಿಂದ ಚಿತ್ರಣ ನೀಡ್ತಾ ಇದ್ರು. ವಿದ್ಯಾ, ಈಗಾಗಲೇ ರೇವಣ್ಣ ಮನೆಗೆ ಬಂದಿದ್ದಾರೆ, ತಂದೆ ತಾಯಿಯ ಆಶೀರ್ವಾದ ಪಡೆದಿದ್ದಾರೆ. ಈಗ ಪೂಜೆ ಆರಂಭ ಆಗಿದೆಯಾ? ಹೊರಗಡೆ ಯಾವ ರೀತಿ ಚಿತ್ರಣ ಕಂಡು ಬರ್ತಾ ಇದೆ? ಕಾರ್ಯಕರ್ತರಲ್ಲಿ ಯಾವ ರೀತಿಯಾದಂತಹ ಒಂದು ಸಮಾಧಾನ ಮೂಡಿದೆ ಅಂತ?
ಪ್ರತಿಮಾ, ಸಾಮಾನ್ಯವಾಗಿ ದೇವೇಗೌಡರ ಕುಟುಂಬದಲ್ಲಿ ಯಾವುದೇ ರೀತಿಯಾದಂತಹ ಒಳ್ಳೇದಾಗ್ಲಿ ಅಥವಾ ಕೆಟ್ಟದಾಗ್ಲಿ ಎಲ್ಲವೂ ಕೂಡ ದೇವೇಗೌಡರ ಮನೆಯಿಂದಲೇ ಶುರುವಾಗುತ್ತೆ. ಯಾಕಂದ್ರೆ ದೇವೇಗೌಡರ ಹೇಳಿಕೆ, ಅದರ ಜೊತೆಗೆ ದೇವೇಗೌಡರ ಆಶೀರ್ವಾದ ಇಲ್ಲದೆ ದೇವೇಗೌಡರ ಕುಟುಂಬದಲ್ಲಿ ಏನೂ ಕೂಡ ಆಗಲ್ಲ. ನಾವು ಸಾಮಾನ್ಯವಾಗಿ ಎಲ್ಲ ಸಂದರ್ಭಗಳಲ್ಲೂ ಕೂಡ ದೇವೇಗೌಡರ ಮಾತನ್ನ ಅವರ ಕುಟುಂಬದವರು ಮೀರಲ್ಲ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತು. ಸೊ ಅದೇ ರೀತಿಯಾಗಿ ಆ ದೇವೇಗೌಡರ ಆಶೀರ್ವಾದವನ್ನ ನೇರವಾಗಿ ಪರಪ್ಪನ ಅಗ್ರಹಾರದಿಂದ ದೇವೇಗೌಡರ ಆಶೀರ್ವಾದಕ್ಕಾಗಿ ಇಲ್ಲಿಗೆ HD Revanna ಅವರು ಬಂದರು. ಸೊ ಈಗ ದೇವೇಗೌಡರ ಆಶೀರ್ವಾದವನ್ನ ಪಡೆಯೋದ್ರ ಜೊತೆಗೆ ತಂದೆ ತಾಯಿ ಆಶೀರ್ವಾದದ ಜೊತೆಗೆ ಈಗ ಒಂದಷ್ಟು ಕುಶಲೋಪರಿಯನ್ನ ಕೂಡ ಮಾತನಾಡ್ತಾ ಇದ್ದಾರೆ. ಯಾಕಂದ್ರೆ ರೇವಣ್ಣ ಅವರ ವಿರುದ್ಧ ರಾಜಕೀಯ ಷಡ್ಯಂತ್ರವನ್ನ ಮಾಡಿದ್ದಾರೆ ಅನ್ನುವಂತಹ ಮಾತುಗಳು ಸಾಕಷ್ಟು ಬಾರಿ ಕೇಳಿಬಂತು. ಸೊ ಈ ವಿಚಾರವಾಗಿ ಮುಂದಿನ ನಡೆ ಯಾವ ರೀತಿ ಇರಬೇಕು ಅನ್ನುವಂತಹ ಮಾತುಗಳು ಕೂಡ ನಡೀತಾ ಇದೆ. ಯಾಕಂದ್ರೆ ಈಗ ಆಲ್ರೆಡಿ ವಕೀಲರು ಕೂಡ ರೇವಣ್ಣ ಅವರ ಪರ ಯಾರೆಲ್ಲ ವಾದವನ್ನ ಮಂಡಿಸಿದ್ರು ಆ ಎಲ್ಲ ವಕೀಲರು ಕೂಡ ಈಗ ದೇವೇಗೌಡರ ನಿವಾಸಕ್ಕೆ ಆಗಮಿಸಿದ್ದಾರೆ. ಅದರ ಜೊತೆಗೆ ದೇವೇಗೌಡರ ಮನೆ ಮುಂಭಾಗದಲ್ಲೂ ಕೂಡ ಸಾಕಷ್ಟು ಕಾರ್ಯಕರ್ತರು ಜಮಾಯಿಸ್ತಾ ಇದ್ದಾರೆ. ಬೆಳಗ್ಗೆಯಿಂದಲೂ ಕೂಡ ಇಲ್ಲಿಗೆ ಯಾವುದೇ ಕಾರ್ಯಕರ್ತರು ಬಂದಿರಲಿಲ್ಲ. ಯಾವುದೇ ಸಂಭ್ರಮಾಚರಣೆ ಮಾಡಬಾರ್ದು ಅನ್ನುವಂತಹ ಕುಮಾರಸ್ವಾ ಕುಮಾರಸ್ವಾಮಿ ಅವರ ಮಾತಿನ ಮೇರೆಗೆ ಯಾರೂ ಕೂಡ ಸಂಭ್ರಮಾಚರಣೆಗೆ ಮುಂದಾಗಲಿಲ್ಲ. ಕೇವಲ ಏನು ಪರಪ್ಪನ ಅಗ್ರಹಾರದ ಮುಂಭಾಗದಲ್ಲಿ ಮಾತ್ರ ಒಂದಷ್ಟು ಹಾರ ತುರಾಯಿಗಳನ್ನು ಇಟ್ಕೊಂಡು ನಿಂತಿದ್ರು. ಸೊ ಯಾವಾಗ ಸಂಭ್ರಮಾಚರಣೆ ಮಾಡಬಾರ್ದು ಅನ್ನುವಂಥದ್ದು ತಿಳಿದು ಬಂತು. ಸೊ ಈ ಕಾರಣಕ್ಕಾಗಿ ಯಾರೂ ಕೂಡ ಸಂಭ್ರಮಾಚರಣೆಯನ್ನ ಮಾಡೋದಕ್ಕೆ ಮುಂದಾಗಿರಲಿಲ್ಲ. ಸದ್ಯಕ್ಕೆ ಈಗ ದೇವೇಗೌಡರ ನಿವಾಸದ ಬಳಿ ಸಾಕಷ್ಟು ಜನ ಕಾರ್ಯಕರ್ತರು ಆಗಮಿಸ್ತಾ ಇದ್ದಾರೆ. ಸೊ ಇಲ್ಲೊಂದಷ್ಟು ಜನ ಇದ್ದಾರೆ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಎಲ್ಲಿಂದ ಬಂದಿದ್ದೀರಾ ಸರ್?
ನಾವು ಇದೇ ಬೆಂಗಳೂರೇ ಮೇಡಮ್, ಬೆಂಗಳೂರೇ.
ಬೆಂಗಳೂರು. ಸೊ ರೇವಣ್ಣವರನ್ನ ನೋಡೋದಕ್ಕೆ ಬಂದಿದ್ದ ಹೇಗೆ?
ಇಲ್ಲ ಇಲ್ಲ, ಸುಮ್ಮನೆ ಹೀಗೆ ಹೀಗೆ ಬಂದೆ ನಾನು.
ಓಕೆ, ಇನ್ನೊಂದಷ್ಟು ಜನ ಇದ್ದಾರೆ, ಅವ್ರನ್ನೇ ಮಾತನಾಡಿಸ್ತೀನಿ. ಎಲ್ಲಿಂದ ಬಂದಿದ್ದೀರಿ?
ಮೇಡಮ್, ಇಲ್ಲೇ ಬೆಂಗಳೂರಲ್ಲಿ ಇರೋದು.
ಓಕೆ,
ಈ ಥರ ಸ ರಾಜಕೀಯ ಷಡ್ಯಂತರದಿಂದ ಇವ್ರನ್ನ ಒಳಗಡೆ ಕಳಿಸಿರೋದು ತುಂಬ ಅನ್ಯಾಯ ಕಾಣಿಸುತ್ತೆ ಜನಗಳಿಗೆಲ್ಲ. ಇವ್ರು ರಾಜಕೀಯ ಡ್ರಾಮಾ ಆಡಿ ಇವತ್ತಿನ ದಿವಸ ಈ ಥರ ಜನಗಳಿಗೆ ಒಂದು ತೋರಿಕೆ ಬರೋ ಥರ, ಆಮೇಲೆ ಇವ್ರ ಹೆಸರನ್ನ ಕೆಡಿಸೋ ಥರ ಇವತ್ತು ರಾಜಕೀಯನ ರಾಜಕೀಯದಲ್ಲಿ ಆಟ ಆಡಿ ಇವತ್ತಿನ ದಿವಸ ರೇವಣ್ಣವ್ರನ್ನ ಹನ್ನೊಂದು ದಿವಸವರೆಗೂ ಆಟ ಆಡಿ ಇವತ್ತಿನ ದಿವಸ ಬಂದಿದ್ದಾರೆ. ನೋಡೋಣ, ಒಳ್ಳೆ ಜನ ಅವರು, ಬಟ್ ಯಾಕೆ ಈ ಥರ ಆಯ್ತು ಅಂತ ಗೊತ್ತಾಗಿಲ್ಲ. ಬಟ್ ಈ ಥರ ದೃಷ್ಟಿಯಲ್ಲಿ ಜನಗಳಿಗೆ ಮೋಸನೂ ಮಾಡಿದ್ದಾರೆ, ಮತ್ತು ರಾಜಕೀಯದಲ್ಲಿ ಆಟನೂ ಆಡಿದ್ದಾರೆ.
ಓಕೆ, ಎಲ್ಲಿಂದ ಬಂದಿದ್ದೀರಿ ಸರ್?
ಮೇಡಮ್, ನಾವು ಚನ್ನರಾಯಪಟ್ಟಣದಿಂದ ಬಂದಿದ್ದೀವಿ. ರೇವಣ್ಣವ್ರ ಪಕ್ಕ ಅಭಿಮಾನಿ ನಾನು. ರೇವಣ್ಣ ಸಾಹೇಬರು ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ನಿರಪರಾಧಿ ಆಗಿರ್ತಾರೆ. ಇದು ಪ್ರೇರಿತವಾಗಿ ಮಾಡಿರುವಂಥ ಕೆಲಸ, ರಾಜಕೀಯ ಪ್ರೇರಿತವಾಗಿ ಮಾಡಿದ್ದಾರೆ. ಸೊ ರೇವಣ್ಣ ಸಾಹೇಬರು ನಿರಪರಾಧಿ. ನಮಗೆಲ್ಲ ತುಂಬ ಖುಷಿಯಾಗಿದೆ. ಹಾಸನ ಜಿಲ್ಲೆಗಿನ ಹಬ್ಬದ ವಾತಾವರಣ. ಸೊ ಇದು ಸಂಭ್ರಮಾಚರಣೆ ತುಂಬ ಚೆನ್ನಾಗಿ ಮಾಡ್ತೀವಿ.
ಸೊ ರೇವಣ್ಣ ಅವರ ವಿರುದ್ಧ ರಾಜಕೀಯ ಷಡ್ಯಂತ್ರವನ್ನ ಮಾಡಿದ್ರು. ಈಗ ರೇವಣ್ಣ ಅವರು ಈ ಕೇಸಲ್ಲಿ ಯಾವುದೇ ರೀತಿಯಾಗ್ಲೂ ಕೂಡ ಅವ್ರದ್ದು ಕೈವಾಡ ಇರಲಿಲ್ಲ, ಆದರೂ ಕೂಡ ಅವರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಲಾಗಿತ್ತು.
Okay
ಈಗ ಅವರನ್ನ ಬೇಲ್ ಮೂಲಕ ರಿಲೀಸ್ ಮಾಡಿರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಸಂತಸವನ್ನ ತಂದಿದೆ. ಅದರ ಜೊತೆಗೆ ಅಲ್ಲಿ ಹಾಸನದಲ್ಲಿ ಹಬ್ಬದ ವಾತಾವರಣ ಇದೆ ಅನ್ನುವಂತಹ ಮಾತನ್ನ ಕಾರ್ಯಕರ್ತರು ಹೇಳ್ತಾ ಇದ್ರು. ಇನ್ನೊಂದು ಕಡೆ ದೇವೇಗೌಡರ ನಿವಾಸದಲ್ಲೂ ಕೂಡ ಸಾಕಷ್ಟು ಒಂದು ರೀತಿಯಾದಂತಹ ಭಾವನಾತ್ಮಕ ಸಂಭ್ರಮಾಚರಣೆ ಇರುವಂಥದ್ದು. ಯಾಕಂದ್ರೆ ದೇವೇಗೌಡರ ಕುಟುಂಬ ಏನಿದೆ, ನಾವು ದೇವೇಗೌಡರ ಕುಟುಂಬವನ್ನ ನೋಡೋದಾದ್ರೆ ಅವರಿಗೆ ಭಾವನಾತ್ಮಕವಾಗಿ ಸಾಕಷ್ಟು ಅವ್ರ ಕುಟುಂಬಕ್ಕೆ ಹೆಚ್ಚಿನ ಬೆಲೆಯನ್ನ ಕೊಡ್ತಾರೆ. ಈ ಕಾರಣಕ್ಕಾಗಿ ಸಾಮಾನ್ಯವಾಗಿ ದೇವೇಗೌಡರ ನಿವಾಸದಲ್ಲಿ ಭಾವನಾತ್ಮಕ ಸಂಭ್ರಮಾಚರಣೆ ಇರುತ್ತೆ. ಎಲ್ಲರೂ ಕೂಡ ದೇವೇಗೌಡರ ನಿವಾಸಕ್ಕೆ ಆಗಮಿಸ್ತಾ ಇದ್ದಾರೆ.
right Vidya,
ಅವರ ಕುಟುಂಬದ ಸದಸ್ಯರೇನಿರ್ತಾರೆ ಎಲ್ಲರೂ ಕೂಡ ಒಂದು ರೀತಿಯಾದಂತಹ ಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಪ್ರತಿಮಾ.
thank you Vidya ತಮ್ಮೆಲ್ಲ ಮಾಹಿತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.